ಅಂದ್ರೆ ಅದು ಕನ್ನಡ ಮಾತಾಡ್ತಾರ? ಇಲ್ಲ ಇಲ್ಲ, ನಮ್ಮ ಕರ್ನಾಟಕದ ಮಾತ್ರ ಕನ್ನಡ ಗೊತ್ತಾಗುತ್ತೆ, ಬೇರೆ ಸ್ಟೇಟ್ ಬಂದ್ರೆ ಕನ್ನಡ ಗೊತ್ತಾಗುದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲಿಷ್ ಪ್ರಾರಂಭ ಮಾಡಿ ಬಹಳ ಸಂತೋಷ. ಯಾಕಂದ್ರೆ ಇಂಗ್ಲಿಷ್ ಭಾಷೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್, ಎಲ್ಲ ಜಗತ್ತಿನ ಲ್ಯಾಂಗ್ವೇಜ್ ಮೊಟ್ಟ ಮೊದಲ ಲ್ಯಾಂಗ್ವೇಜ್ ಇಂಗ್ಲಿಷ್. ಅದಕ್ಕೆ ನೀವು ಕಲಿಬೇಕು ಇಂಗ್ಲಿಷ್ ಅಂತ. ಅದಕ್ಕಂತ ದೃಷ್ಟಿಯಿಂದ ಮೊದಲು ಮಾತಾಡ್ ಕಲಿಬೇಕು, ಚೆನ್ನಾಗಿ ಗ್ರಾಮರ್ ಕಲಿಬೇಕು. ದಿವ್ಸಕ್ಕೆ ನೀವೆಲ್ಲ ಕಲಿತಕ್ಕಂಥ ಹುಡುಗರು ದಿವ್ಸಕ್ಕೆ ಎರಡು ಶಬ್ದ, ಎರಡು ಶಬ್ದ, ಏನು ಎರಡು ಶಬ್ದ, ಎರಡು ಶಬ್ದ ಗಟ್ಟಿ ಮಾಡಿ ಒಂದು ತಿಂಗಳು ಅರವತ್ತು ಶಬ್ದ ಆಗ್ತವೆ. ಮುಂದೆ ಏನು ಒಂದು ತೊಂದರೆ ಆಗೋದೇ ನಿಮ್ಗೆ. ಏನು ದಿವ್ಸಕ್ಕೆ ಎರಡು ಶಬ್ದ ಗಟ್ಟಿ ಮಾಡಿ. T R B N turban Peta, T R B N turban, ಮತ್ತೆ ಒಂದು ಶಬ್ದ ಸ್ಪೆಲ್ಲಿಂಗ್ ಅದಕ್ಕೆ ಅರ್ಥ. ದಿವ್ಸಕ್ಕೆ ಎರಡು ಗಟ್ಟಿ ಮಾಡಿ ಭಾಳ ಬೇಡ ನೀವೆಲ್ಲ. ದಿವ್ಸಕ್ಕೆ ಎರಡು ಗಟ್ಟಿ ಮಾಡಿದ್ರೆ ಶಬ್ದ ಮತ್ತೆ ಅರ್ಥ ಒಂದು ತಿಂಗಳಿಗೆ ಅರವತ್ತು ಶಬ್ದ ಹಾಕವು. ಮುಂದೆ ನೀವು ವರ್ಷ ಗಟ್ಟಿ ಎಷ್ಟು ಹಾಕವು? ಮುಂದೆ ನೀವು ಇಂಗ್ಲೀಷ್ ಓದಿ ಮುಂದೆ ನಿಮ್ಗೆ ಕಠಿಣ ಶಬ್ದ ಒಂದು ಒಂದು ಆಗೋದೇ ನಿಮ್ಗೆ ಎಲ್ಲ ಫ್ರೀ ಆಗುತ್ತೆ, ಸಂತೋಷ ಆಗುತ್ತೆ. ಅದಕ್ಕಂತ ದೃಷ್ಟಿಯಿಂದ ದಿವ್ಸಕ್ಕೆ ನೀವೆಲ್ಲ ಹುಡುಗರು ದಿವ್ಸಕ್ಕೆ ಎರಡು ಶಬ್ದ ಇಂಗ್ಲೀಷ್ ಶಬ್ದನ ಶಬ್ದ ಅದಕ್ಕೆ ಅರ್ಥ ಸ್ಪೆಲ್ಲಿಂಗ್ ಇಷ್ಟು ಕಲ್ತಿದ್ದರೆ ಭಾಳ ಚೆನ್ನಾಗಾಗ್ತದೆ. ಭಾಳ ಸಂತೋಷ. ನಮ್ಮ ಮುಧೋಳದ ಎಲ್ಲ ಹಿರಿಯರು ಭಾಳ ಸಂತೋಷದಿಂದ ನಮ್ಮ ವಿದ್ಯಾಸಂಸ್ಥೆಯವರು ಪ್ರಾರಂಭ ಮಾಡಿದ ಅತೀವ ಸಂತೋಷ. ಯಾಕಂದ್ರೆ ಇಂಗ್ಲಿಷ್ ಭಾಷೆ ಒಬ್ಬ ಶ್ರೇಷ್ಠವಂತ ಭಾಷೆ ಜಗತ್ತಿನೊಳಗೆ, ಇದು ಅತಿ ಲವ್ಲಿ ಲ್ಯಾಂಗ್ವೇಜ್ ಇಂಗ್ಲಿಷ್ ಜಗತ್ತಿನೊಳಗೆ. ಅದಕ್ಕಂತ ದೃಷ್ಟಿಯಿಂದ ನೀವು ಕಲ್ತು ಚೆನ್ನಾಗಿ ಕಲಿಯುವುದು ಭಾಳ ವಿಶೇಷವಾಗಿ ಭಾಳ ಕಾಯ ವಾಚ ಮನಸ್ಸನ್ನು ಕಲಿಬೇಕು. ನೀವು ಮನ್ಸ ಕಲ್ತ್ರೆ ಇಂಗ್ಲೀಷ್ ಬರ್ತದೆ, ಇಂಗ್ಲೀಷ್ ಬರೋದೇ ಇಲ್ಲ. ನೀವು ಫೇಲ್ ಆಗೋದು ಇಂಗ್ಲೀಷು ಗಣಿತ ಅಷ್ಟೇ. ಫೇಲ್ ಆಗೋದಲ್ಲ ನೀವೆಲ್ಲ. ಚೆನ್ನಾಗಿ ಕಲ್ತ್ರೆ ಬರ್ತದೆ, ಚೆನ್ನಾಗಿ ಕಲಿದ್ರೆ ಬರ್ತದೆ. ಅದಕ್ಕೆ ಹೇಳುವ ಮುಂದೆ ಲಕ್ಷ್ಯ ಟೀಚರ್ ಲಕ್ಷ್ಯ ಇರ್ಬೇಕು. ಒಬ್ಬ ಟೀಚರ್ ಇಂಗ್ಲೀಷ್ ಪಾಠ ಮಾಡ್ತಾ ಇದ್ದ. ಏನ್ ಮಾಡ್ತಾ ಇದ್ದ? ಬೋರ್ಡಿನ ಬರ್ದ. ಏನ್ ಬರ್ದ? This is my head ಅಂತ ಬರ್ದ. This is my head ಅಂತ ಏನಕ್ಕೆ ಅರ್ಥ ಹೇಳ? This is my head ಅಂದ್ರೆ ಇದು ನನ್ನ ತಲೆ ಇರ್ತದೆ ಅಂತ ಅರ್ಥ ಇಲ್ಲ ಟೀಚರ್. ಒಬ್ಬ ಹುಡುಗ ಅಂತ ಕೇಳಿದ, ಅದ this is my head ನನ್ನ ತಲೆ ಅಲ್ಲ ಅಂತ. ಅಲ್ಲೋ ಪುಣ್ಯಾತ್ಮ, this is my head, ಇದು ನನ್ನ ತಲೆ ಇರ್ತದೆ. ಮತ್ತೊಮ್ಮೆ ಹೇಳ್ದ ಟೀಚರ್, ಮತ್ತೊಮ್ಮೆ ಹೇಳ್ದ. ಆ ಹುಡುಗ ಏನ್ ತಿಳ್ಕೊಂಡ? This is my head ಅಂದ್ರೆ ಇದು ನಮ್ಮ ಮಾಸ್ತರ್ ತಲೆ ತಿಳ್ಕೊಂಡ. ನನ್ನ ತಲೆ ಅಂತ ಹೇಳ್ರ ಮಾಸ್ತರ್, ಮತ್ ನೀವು ಹಾಗೆ ಮಾಡಿದ್ರಿ ಮತ್ತೆ. ಹಾ, ಆಮೇಲೆ ಆ ಹುಡುಗ ಮನೆ ಹೋಗಿ ಗಟ್ಟಿ ಮಾಡ್ತಿದ್ದ. This is my head ಅಂದ್ರೆ ಇದು ನಮ್ಮ ಮಾಸ್ತರ್ ತಲೆ ಇರ್ತದೆ, this is head ನಮ್ಮ ಅವ್ರ ಅಪ್ಪನ ಇಂಗ್ಲೀಷ್ ಬರ್ತಿತ್ತು. ಏ ದಡ್ಡ, ಯಾರು ಹೇಳಿ ಇಂಗ್ಲೀಷ್ ಅಂದ್ರೆ? ನಮ್ಮ ಟೀಚರ್ ಏನಂತ this is my head master ನನ್ನ ತಲೆ ಅಂತ ಹೇಳೋ. ಏ ದಡ್ಡ, ಯಾವ ಹೇಳಿದ್ರು ಪಾಠ ಯಾವ ಮಾಸ್ತರ್ ಹೇಳಿದ ನಿನಗೆ? This is my head, ಇದು ನನ್ನ ತಲೆ ಇರ್ತದೆ ಅಂತ ಮತ್ತೆ ಅವರಪ್ಪ ಹೇಳಿದ. ಅಲ್ಲಪ್ಪ ಮಾಸ್ತರ್ ನನ್ನ ತಲೆ ಇರ್ತಾರೆ, ಮತ್ತೆ ನನ್ನ ತಲೆ ನೀ ಅಂತೀಯಲ್ಲ ಅಂತ ಹುಡುಗ. ಮಾಸ್ತರ್ ನನ್ನ ತಲೆ ಇರ್ತಾರ, this is my head ಅಂದ್ರೆ ಮತ್ತೆ ನನ್ನ ತಲೆ ನೀ ಅಂತೀರಿ. ಏಯ್ ಜಬ್ಸಿದ. ಸರಿಯಪ್ಪ ಅಂತ ಹುಡುಗ ಜಬ್ ಸುಮ್ಮನೆ ಆಗ್ತಾವ. ಅವೇನ್ ತಿಳ್ಕೊಂಡು ಹುಡುಗ this is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ಮನೆ ಬಂದು ಅಪ್ಪ ತಲೆ ತಿಳ್ಕೊಂಡ.
This is my head ಅಂದ್ರೆ ಸಾಲಿ ಬಂದ ಮಾಸ್ತರ್ ತಲಿ, ಮನೆಗೆ ಬಂದ ಅಪ್ಪ ತಲಿ, ಹಿಂಗ ಗಟ್ಟಿ ಮಾಡ್ಕೊಂತಿದ್ದವ. ಅದಕ್ಕೆ ತಿಳ್ಕೊಂಡ್ ಬಂದ ಭಾಳ ಜನ ಅರ್ಥ ಮಾಡ್ಕೊಂಡು ತಿಳ್ಕೊಳ್ಬೇಕು ನೀವೆಲ್ಲ, ಅರ್ಥೈಸ್ಕೊಂಡು ಹೋಗ್ಬೇಕು ನೀವೆಲ್ಲ. ಅಂತ ಇಂಗ್ಲೀಷ್ ಬರ್ತದೆ. ಇಂಗ್ಲೀಷು ಎಷ್ಟು ಸುಲಭ, ಜಗತ್ತಿನೊಳಗೆ ಅತ್ಯಂತ ಸುಲಭ ಭಾಷೆ ಇಂಗ್ಲೀಷ. ಜಗತ್ತಿನೊಳಗೆ ಅತಿ ಸುಲಭ ಭಾಷೆ ಇಂಗ್ಲೀಷ. ನಮಗೆ ಟಫ್ ಆಗೈತೆ ಅರ್ಥ ಅದು. ಅತಿ ಸು ಜಗತ್ತಿನೊಳಗೆ ಅತಿ ಸುಲಭ ಭಾಷೆ ಇಂಗ್ಲೀಷ್. ನೀವು ತೆಲುಗು ತೋಡ್ರಿ, ತಮಿಳ್ ತೋಡ್ರಿ, ಮತ್ತೊಂದು ತೋಡ್ರಿ, ಎಷ್ಟು ಕಠಿಣ ಅಪ್ಪ ಬರೀದ್ ಎಷ್ಟು ಕಠಿಣ ಇಂಗ್ಲೀಷ. ಸುಮ್ಮನೆ ಹೋಗ್ಬೇಕು, ಬರ್ಕೊಂಡು ಸುಮ್ಮ ಬರ್ಕೊತ ಹೋಗ್ಬೋದು. ಜಗತ್ತಿನಾಗ ಅತಿ ಸುಲಭ, ಅತ್ಯಂತ ಹಗುರವಾದ ಸುಲಭ ಭಾಷೆ ಇಂಗ್ಲೀಷ್. ಹಿಂಗೆ ಟೈಮ್ ಹೋದ್ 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 ಸೀಸ ಸಾಲಿ ಸಾಹೇಬ್ರು ಬಂದ್ರು, ಸಾಹೇಬ್ರು ಬಂದ್ರು, ಕ್ಲಾಸಿಗೆ ಹೋದ್ರು. ಸ್ಟ್ಯಾಂಡ್ ಅಪ್ ಅಂತ ಅವನು ಎಬ್ಸಿದ್ರು. ಏನಪ್ಪ this is my head ಅಂದ್ರೆ ಅಂತ ಕೇಳಿದ್ರು. This is my head ಅಂದ್ರೆ ಸಾಲಿ ಬಂದ್ರೆ ಮಾಸ್ತರ್ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ತಿಳಿಯತ್ತವ. ಏನು ಯಾವ ಕಲ್ಸ ನಿನಗ ಅದು? ನಮ್ಮ ಅಪ್ಪ ಹೇಳಿದ್ರೆ ನಮ್ಮ ಟೀಚರ್ ಹೇಳ್ತೇವೆ. ಏ ದಡ್ಡ ಹಂಗಲ್ಲ, ಏನು ಟೀಚರ್ ಹೆಂಗೆ ಕಲ್ಸಿರಿ ನೀವು, ಹೆಂಗೆ ಕಲ್ಸಿರಿ ನೀವು? ಟೀಚರ್ ಕೈ ತಗೊಂಡು ಸಾಹೇಬ್ರು ಹಂಗಲ್ಲಪ್ಪ ಅಂತ ಮಾತು ಇದ್ದೇ ಇದ್ರು ಅವರು. ಯಾರು ಸಾಲಿ ಬಂದ್ ಸಾಹೇಬ್ರು ಏನ್ ಹೇಳಿದ್ರು? ಹಂಗಲ್ಲಪ್ಪ this is my head, ಇದು ನನ್ನ ತಲೆ ಇರುತ್ತದೆ ಅಂತ ಮತ್ತೆ ಅವ್ರು ಹೇಳಿದ್ರು. ಅಲ್ಲ ಸರ್, ನಮ್ಮಪ್ಪ ನಾನು ತಿಳಿದ್ರೆ ಮಾತು ಟೀಚರ್ ನಾನು ತಿಳಿದ್ರೆ ಮತ್ತೆ ನಮ್ಮ ತಿಳಿದ್ ನೀವು ಅಂತಿರಲ್ಲ ಅಂತವ. ಏ ಅಂತ ಹಾ ಸರ್ ನಿಮ್ಮನ್ನು ತಿಳಿದು ಸೇರ್ಸಿದ್ದೀನಿ ಹಾಗನ್ನದವ. ಅದಕ್ಕೆ ಕೇಳೋ ಮುಂದೆ ಕಲಿ ಮುಂದೆ ಶುಭ ಕಲಿಬೇಕು, ಚೆನ್ನಾಗಿ ಕಲಿ, ಅರ್ಥ ಇಟ್ಕೊಂಡು ನೀವು ಕಲಿ ಮುಂದೆ ಟೀಚರ್ ಕಲಿಸೋ ಮುಂದೆ ಮನಸ್ಸೆಲ್ಲ ಕಣ್ಣೆಲ್ಲ ಇರಬಾರ್ದು, ನಿಮ್ದೆಲ್ಲ ಲಕ್ಷ್ಯ ಇರ್ಬೇಕು. ಟೀಚರ್ ಪಾಠ ಮಾಡಕ್ ಹತ್ತಿದ್ರು. ಒಂದು ಹುಡುಗ ಆ ಕಡೆ ಗುದ್ದಿಗೆ ಇಲ್ಲಿ ಹೋಗುದು ಬಂದು ಮಾಡ್ತಿದ್ರು, ಇಲ್ಲಿ ಒಳಗೆ ಹೋಗುದು ಬಂದು ಮಾಡ್ತಿದ್ರು. ಆ ಕಡೆ ಲಕ್ಷ್ಯ ಇಲ್ಲ ಹುಡುಗನಿಗೆ, ಬರೀ ಆ ಇಲ್ಲಿ ಗುದ್ನ ಹೋಗುದು ಬರುದು ಅನ್ನ ನೋಡ್ತಿದ್ದವ. ಬೆಲ್ಲ ಆಯ್ತು, ಏನಪ್ಪ ನಾ ಹೇಳ್ತಾ ಇದ್ದೀನಿ ತಿಳಿಯಾಗ ಹೋದ ಅಂತ ಟೀಚರ್. ಸರ್ ಎಲ್ಲ ಹೋಗಿದ್ರಿ ಭಾಳ ಆಟ ಹೋಗ್ತೈತೆ ಇದವ. ಇಲ್ಲಿ ಹೋಗುದು ಬರೋದು ಬರ್ ಭಾಳ ಗೊತ್ತಿತ್ತಲ್ಲ ಸರ್, ಎಲ್ಲ ಭಾಳ ಆಟ ಹೋಗ್ತೈತೆ ಇದವ. ಅದಕ್ಕೆ ಕಾಯ ವಾಚ ಮನಸ್ಸ ಲಕ್ಷ್ಯ ಕಲ್ತರ ಬರ್ತದೆ ಇಂಗ್ಲೀಷು, ಇಲ್ಲಿಗೆ ಬರುದಿಲ್ಲ. ಭಾಳ ಸಂತೋಷ. ಯಾಕಂದ್ರೆ ತ್ರಿಲಿಂಗೇಶ್ವರ ವಿದ್ಯಾಸಂಸ್ಥೆಯವರು ಭಾಳ ಹೊಸ ಹೊಸ ಬೆಳಕಿನ ಕಾರ್ಯಕ್ರಮ ಇದು. ನಮ್ಮ ಹುಡುಗರು ಭಾಳ ಹೊಸ ಹೊಸ ಬೆಳಕಿನ ಕಾರ್ಯಕ್ರಮ, ಭಾಳ ಸಂತೋಷ ಕಾರ್ಯಕ್ರಮ. ನೀವು ಪ್ರಾರಂಭ ಮಾಡಿ ಭಾಳ ಸಂತೋಷ. ನಮ್ಮ ಟೀಚರು ಭಾಳ ಚೆನ್ನಾಗಿ ಪಾಠ ಹೇಳ್ಬೇಕು, ಯಾರು ಗೊತ್ತಿಲ್ಲ, ಯಾರು ಚೆನ್ನಾಗಿ ಅರ್ಥ ಆಗುದಿಲ್ಲ, ಅವ್ರು ತಿಳಿಸಿ ಚೆನ್ನಾಗಿ ಹೇಳ್ಬೇಕು, ಇದು ಅವ್ರಿಗೆ ಅರ್ಥ ಆಗುದಿಲ್ಲ. ಅದಕ್ಕೆ ಅನೇಕ ವಚನಗಳನ್ನ, ಅನೇಕ ಮಾತುಗಳನ್ನ, ಕವಿತೆಗಳನ್ನ ಇಂಗ್ಲೀಷಲ್ಲಿ ಮಾಡಿ ಇಂಗ್ಲೀಷಲ್ಲಿ ಕಲಿಬೇಕು ನಾವೆಲ್ಲ. ಈ ಬಸವಣ್ಣನ ವಚನಗಳು, ಬಸವ ಪ್ರಂತರ ವಚನಗಳು, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಈ ವಚನ ಗೊತ್ತದ? Do know is this stanza, this poem, do it. ಗೊತ್ತಾತ ನಿಮ್ಗ? ಹೇಳಕ್ ಬರ್ತಾ? ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಹರಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನು ಅನಿಸಿಕೊಳ್ಳಿ. ಇನ್ನು ಇಂಗ್ಲೀಷ್ ಹೇಳಕ್ ಬರ್ತಾ? ನೋ.
ಭಾಳ ಕಷ್ಟ. ಇಷ್ಟೊಂದು ಇಷ್ಟೊಂದು ಇಂಗ್ಲೀಷ್ ನಾ ಹೇಳ್ತ ಕೇಳ್ತಾರೆ, ಕಳಬೇಡ, ಕೊಲಬೇಡ, steal not, kill not, let no untruth stain thy lips, have no impatience with other men. This is inward purity, this is outward purity, this is the way of pleasing the Lord. Kudala Sangama. ಉಳಿದವರು ಶಿವಾಲ ಮಾಡಿ ನಾನೇನು ಮಾಡಿದ ಬಡವನಯ್ಯ. A rich man built a temple. What can do poor man I am? My legs are pillars, my body is temple, my head is golden O Lord Kudala Sangama. ಇವನ್ನೆಲ್ಲ ಚೆನ್ನಾಗಿ ಕಲಿಬೇಕು ನೀವೆಲ್ಲ. ವಚನಗಳನ್ನ ಎಲ್ಲ ಇಂಗ್ಲಿಷ್ ಭಾಷೆ ಎಲ್ಲ ವಚನಗಳ ಹಿಂದೂ ದ್ರೋಹಿಗಳು ಎಲ್ಲ ಇಂಗ್ಲಿಷ್ ತರ್ಜುಮೆ ಮಾಡ್ಬೇಕಲ್ಲ. ಅಷ್ಟು ಲಕ್ಷ ಕಲ್ತ್ರ ಇಂಗ್ಲಿಷ್ ಬರ್ತದ, ಇರ್ಲಿಕ್ಕಿಲ್ಲ ಅಲ್ಲ. ಯಾಕಂದ್ರೆ ಫೇಲ್ ಆಗೋದು ಇಂಗ್ಲಿಷ್ ನೀವು ಹೆಚ್ಚು. ಅದಕ್ಕೆ ಚೆನ್ನಾಗಿ ಕಲಿಬೇಕು ಇಂಗ್ಲಿಷ್ ಭಾಷೆಯನ್ನ. ಇಂಗ್ಲಿಷ್ ಭಾಷೆ ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜು, ಭಾಳ ಸುಂದರವಾಗಿರ್ತಕ್ಕಂಥದ್ದು, ಭಾಳ ಪ್ರೀತಿಯ ಭಾಷೆ ಇಂಗ್ಲಿಷ್ ಭಾಷೆ. ನೀವು ಕಲಿಯಲೇಬೇಕು. ನೀವು ನಮ್ಮ ಸ್ಟೇಟ್ ಬೇರೆ ಸ್ಟೇಟ್ ಹೋದ್ರೆ ಏನು ಬರಂಗಿಲ್ಲ. ನಾವು ಉತ್ತರ ಟೂರ್ ಹೋಗಿದ್ದೆ. ಅಲ್ಲಿ ಟೂರ್ ಹೋದಾಗ ಬೇರೆ ಭಾಷೆಗೆ ಕನ್ನಡ ಮಾತಾಡೋದು, ಬೇರೆ ಸ್ಟೇಟ್ ಇಲ್ಲ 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 ಹಿಂದಿ ಮಾತಾಡ್ಬೇಕು, ಇಲ್ಲ ಇಂಗ್ಲೀಷ್ ಮಾತಾಡ್ಬೇಕು. ಇಡೀ ಇಂಡಿಯಾ ಸುತ್ತ ಹಾಕೊಂಡ್ ಬಂದ್ವಿ. ಅದು ಉದಯನಗರ ಅಂತ ಒಂದು ದೊಡ್ಡ ಊರು, ಅದು ಬೆಂಗಳೂರಿನ ದೊಡ್ಡ ಊರು. ಅಲ್ಲಿ ಒಂದು ನಾಲ್ಕೈದು ಜನ ಸ್ವಾಮಿ ಕೂತ್ಬಿಟ್ಟಿದ್ರು. ಅಲ್ಲ ಇಲ್ಲಿ ಜನ ನಿಮ್ಮಂತ ಜನ ಬೈದ್ರೆ ಅಲ್ಲಿ ಕುಂತಾಗ ಒಂದು ನಾಲ್ಕು ಜನ ಅಮೇರಿಕ ಹೆಣ್ಮಕ್ಳು ಬಂದ್ರು. ನಾಲ್ಕು ಮಂದಿ ಸುಮಾರು ಒಂದು ಆರು ಫೂಟ್ ಇತ್ತು ಎತ್ತರ ಇದ್ರು. ಅವ್ರು ಬಂದ್ರು ನಮ್ಮ ಹತ್ರ. ನಾವು ಮೇ ತಿಂಗಳು ಹೋಗಿದ್ವಿ, ಇದಕ್ಕೆ ನೂರು ಪಟ್ಟು ಬಿಸಿಲಲ್ಲೆಲ್ಲ. ನಾ ಎಲ್ಲ ಬಟ್ಟೆ ಸುಮ್ಮನೆ ಮ್ಯಾಗ ಇರೋದು ಹೊತ್ತು ಕೂತಿದ್ವಿ. ಅವರೇ ತಿಳ್ಕೊಂಡ್ರು ಹೆಣ್ಮಕ್ಳು, ಇವರ ತಿರುಗರು ಭಿಕ್ಷುಕರು ಅಂತ ತಿಳ್ಕೊಂಡ್ರು ನಮ್ಮ. ನಾವು ಇವ್ರು ತಿರುಗಿರ್ಬೇಕು, ಭಿಕ್ಷುಕರು ತಿಳ್ಕೊಂಡ್ರು ನಮ್ಮನ್ನ. ಬಂದ್ರು ಅಪಹಾಸ್ಯ ಮಾಡ್ಕೊಂತ ನಮ್ಮ ಹತ್ರ ಬಂದ್ರು ಅಮೆರಿಕ ಹೆಣ್ಮಕ್ಳು. ಬಂದು ಅಪಹಾಸ್ಯ ಮಾಡ್ಕೊಂತ, why you like this ಅಂದ್ರು. ಹಿಂಗಾಗದ್ರೆ ನೀವು ಅಂತ, why you like this? ಅದು ಸ್ವಲ್ಪ ಇಂಗ್ಲೀಷ್ ನಮಗೆ ಚೆನ್ನಾಗಿ ಬಂದು ಸ್ವಾಮಿ ಬರ್ತಿದ್ದಿಲ್ಲ. ನಾನು ಹೇಳಿದವ್ರಿಗೆ, always you are remaining like this ಅಂತ. ನಾ ಇರೋದೇ ಹೀಗೆ ಅಂತ ಹೇಳಿದ್ ನಾನು. ವೈ ಅಂದ್ರೆ ಅವರು, why you are monk, you are head of religion, what is your religion ಕೇಳಿದ್ರು. What is religion? My religion Basava religion, Basava religion, Basava religion, Basava. ಒಂದು ಐದಾರು ಸಲ ಅಂದ್ರೆ ಅವರು. ನನಗೆ ಎಷ್ಟು ಬಸವಣ್ಣ ಬಸವಣ್ಣ ವಿಚಾರ ಗೊತ್ತೈತೆ ತಿಳ್ಕೊಂಡೆ. ನಾ ಕೇಳಿದವ್ರು, do you Basaveshwara? Yes yes, I know great saint society ಅಂತ ಹೇಳಿದ್ರು. ಅದು ಬಸವಣ್ಣ ಎಷ್ಟು ದೇವ್ ದೂರ ಹೋಗ್ಯಾನ, ನಮ್ಮ ದೇಶ ಬಿಟ್ಟು ಎಷ್ಟು ದೂರ ಹೋಗ್ಯಾನ ಬಸವಣ್ಣ ಅಂತ. ಬಸವಣ್ಣ ವಿಚಾರ, ಬಸವಣ್ಣ ತತ್ವ ಜಗತ್ತಿನ ವಿಶ್ವಗುರು ಬಸವಣ್ಣ ಅಲ್ಲ. ಅವ್ರಿಗೆ ನಮ್ಮ ಜನರಿಗೆ ಬಸವಣ್ಣ ಗೊತ್ತೇ ಇಲ್ಲ, ಬಸವ ತತ್ವ ಗೊತ್ತೇ ಇಲ್ಲ. ಪರದೇಶದವ್ರಿಗೆ, ಅಮೇರಿಕದವ್ರಿಗೆ ಬಸವಣ್ಣ ಎಷ್ಟು ಚೆನ್ನಾಗಿ ತಿಳ್ಕೊಂಡಾರ. ನಾ ಹೇಳಿದೆ, do no poem? No no tell me ಅಂದ್ರು. ಅವ್ರು ರಚಿತ ಗೊತ್ತು, ನೋ ಟೆಲ್ ಮಿ ಕುಂತ ಬಿಟ್ರು ಅವ್ರು.
ನಾನು ಬಸವ ಧರ್ಮ ಅಂತ ಹೇಳಿದ ಮೂರು ತಾಸು ಹೇಳಿದೆ ಇಂಗ್ಲೀಷ್ ಅವ್ರಿಗೆ, ಮೂರು ತಾಸು ಹೇಳಿದ ಅವ್ರಿಗೆ. ಈಗ ಹೇಳಿದ್ನಲ್ಲ, ಕಳಬೇಡ ಕೊಲಬೇಡ ಈ ವಚನ ಹೇಳಿದೆ, ಮತ್ತೊಂದು ಹೇಳಿದೆ, ಹತ್ತಾರು ವಚನ ಹೇಳಿ ಹೇಳಿ ಕಡೆಗೆ ಅಕ್ಕ ಮಹಾದೇವಿ, she was first lady spiritual mind in the world. ಜಗತ್ತಿನೊಳಗೆ ಅಕ್ಕ ಮಹಾದೇವಿ ಅಂತ ಆಧ್ಯಾತ್ಮದಲ್ಲಿ ಹುಟ್ಟಿಲ್ಲ, ಹುಟ್ಟಂಗಿಲ್ಲ ಅಂತ ಹೇಳಿದ್ರು ಅವ್ರಿಗೆ. ಅಕ್ಕ ಮಹಾದೇವಿ ಅಂತ who that lady? ಅಕ್ಕಿ ಬಗ್ಗೆ ಹೇಳಿದ ನಮ್ಮ ಅಕ್ಕಿ ಒಂದು ವೈರಾಗ್ಯದ ವಚನ ಹೇಳಿದ ಅಕ್ಕ ಮಹಾದೇವಿ ವೈರಾಗ್ಯದ ವಚನ. ಅವ್ರು ಇಷ್ಟು ದಿಗ್ಮ that lady, perfect, she was, yes hundred was she was ಅಂತ ಹೇಳಿದ್ರು. ಆಕೆ ವಚನ ವೈರಾಗ್ಯದ ವಚನ ಹೇಳಿದೆ. ಏನು ಹೇಳಿದೆ? ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು, ತೃಷೆಯಾದ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಲು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನನಗುಂಟು. ವೈರಾಗ್ಯ ತುತ್ತು ತುದಿಯ ವಚನ ಇದು. ಇಷ್ಟು ವೈರಾಗ್ಯ ಪ್ರಪಂಚದ ಯಾರು ಸಾಧ್ಯ ಇಲ್ಲ. ಈ ವಚನ ಹೋದಕ್ಕೆ ಆತ್ಮದಲ್ಲಿ ಮಾತ್ರ ಸಾಧ್ಯ ಹೊರತು ಮತ್ತೆ ಯಾರು ಸಂಬಂಧ ಇಲ್ಲ. ಈ ವಚನ ಹೇಳಿದ ಇಂಗ್ಲೀಷ್ ಈ ವಚನ ಹೇಳಿ ಅವ್ರಿಗೆ ಎಷ್ಟು ಆಶ್ಚರ್ಯಪಟ್ರು ಅಂದ್ರೆ ಬಹುತೇಕ ನಿಮ್ಗೆ ಅಷ್ಟು ಸಂತೋಷ ಆಗೋದಿಲ್ಲ, ನಿಮ್ಗೆ ಅರ್ಥನೇ ಆಗೋದಿಲ್ಲಪ್ಪ. ಏನ್ ಮಾಡೋದು? ಕೆಲವೊಂದು ಬಸವಣ್ಣ ಹತ್ರ ಹೊರಗೆ ಹೊರಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ನಮ್ಮ ದೇಶದಾಗ ನಮ್ಮ ಜನಗಳಿದಾರ, ಆದ್ರೆ ಬಸವ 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 ಒಳಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ಹೆಂಗಾಗುತ್ತೆ ಬಸವಣ್ಣನ ವಿಚಾರಧಾರೆ? ಇಷ್ಟೆಲ್ಲ ಕಡೆಗೆ ಅಕ್ಕಮದಿ ವಚನ, ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು. ಈ ವಚನ ಹೇಳಿ ಇಷ್ಟು ದಿಗ್ಗಮ ಆದರೂ ಎಷ್ಟು ವೈರಾಗ್ಯ ಹೀಗಿದ್ರು ಇಂಥ ಕೇಟಿ ಎಷ್ಟು ಆಶ್ಚರ್ಯಪಟ್ಟಂದ್ರೆ ಅತಿ ಆಶ್ಚರ್ಯಪಟ್ಟರು. ಹಸಿವಾದಲ್ಲಿ ಭಿಕ್ಷಾನ್ನಗಳುಂಟು. If I am hungry, there is alms, alms and ಭಿಕ್ಷಾನ್ನಗಳು. If I am thirsty, the stream tanks and wells. If I am sleep, the ruined temple, ಹಾಳು ದೇಗುಲಗಳುಂಟು. ಆತ್ಮಸಂಗಾತಕ್ಕೆ with the companionship of so there is Mallikarjuna. ಏನು ಆಶ್ಚರ್ಯಪಟ್ಟರು Akka Mahadevi, she was like this, she was like yes, hundred, she was like this ಅಂತ ಹೇಳಿ ಖರೆ ಇದ್ದಿದ್ದು ಹೇಗೆ ಇದ್ದ ಅದಕ್ಕೆ ತತ್ವಚಿಂತನೆ ಮಾಡ್ತಕ್ಕಂಥ ಜನಗಳು ಬೇಕು, ಭಾಷಾ ಜ್ಞಾನ ಬೇಕು. ಯಾವ ಭಾಷೆ ತಿರಸ್ಕಾರ ಮಾಡಬೇಡ, ಎಲ್ಲ ಭಾಷೆ ಒಂದ. ಏಕಂತ ತ್ರಿಪುರ ಬಹುಧಾ ವದಂತಿ, ಒಂದ್ ಅನಂತ ಹೇಗೆ ಅಂತ ಬರ್ತಾರ. ಅವನ ಯಾವನ ಕಮಲಸ ಅಂತಾವ ಅವೇ ನಮಗ ಕನ್ನಡ ಅದರಿಂದ ಹುಟ್ಟುತ್ತೆ ಹೇಳಿದವ. ಅದು ಇಷ್ಟು ಸ್ವಲ್ಪ ಕ್ಷಮೆ ಕೇಳೋದು. ನಮ್ಮ ಕನ್ನಡ ಭಾಷೆ ಶ್ರೇಷ್ಠವಾದ ಭಾಷೆ, ಇದಕ್ಕೆ ಯಾವ ಹಿನ್ನೆಲೆ ಇಲ್ಲ, ನಮ್ಮದ ವಿಶೇಷವಾದ ಭಾಷೆ. ಅದಕ್ಕೆ ಭಾಷಾ ಜ್ಞಾನ ಇರಬೇಕು. ಎಲ್ಲ ಭಾಷೆ ಎದ್ರ ಬಗ್ಗೆ, ಎಲ್ಲ ಭಾಷೆ ಬಗ್ಗೆ ನಮಗೆ ಅಭಿಮಾನ ಇರಲಿ. ಯಾವ ಭಾಷೆ ಟೀಕಾ ಮಾಡಬೇಡ, ಎದ್ರ ಬಗ್ಗೆ ಮಾಡಬೇಡ. ಅದಕ್ಕೆ ನಾವು ನಮ್ಮ ಭಾಷೆ ಕಲ್ತ್ಕೊಂಡು ಮತ್ತೊಂದು ಭಾಷೆ ಕಲ್ತು ನಮ್ಮ ನೋಡ್ಕೊಂಡು ಮತ್ತೊಂದು ಹರಿಕತೆ ಸಂತೋಷ ಪಡಬೇಕು ಹೊರತು ನಾವು ಯಾವ ಭಾಷೆ ಯಾರು ಟೀಕಾ ಮಾಡಕ್ಕೆ ಹೋಗಬೇಡ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ವಿಶೇಷವಾಗಿ ಇವತ್ತು ಪ್ರಾರಂಭ ಮಾಡಿದ್ವಿ ಇಂಗ್ಲೀಷ್ ಮೀಡಿಯಂ ಸ್ಕೂಲನ್ನು. ಭಾಳ ಸಂತೋಷ, ಭಾಳ ಒಳ್ಳೇದು, ಬೇಕೇ ಬೇಕು ಇಂಗ್ಲೀಷು. ಅದು ಯಾಕಂದ್ರೆ ಅದು ಇಂಗ್ಲೀಷ್ ಎಲ್ಲ ಜಗತ್ತು ಏನು ಮಾಡಕ್ಕೆ ಆಗೋದಿಲ್ಲ.
ಅಲ್ಲ, ನಮ್ಮ ಮನೆಗಿದ್ದ ಭಾಷೆ ಹೊರಗೆ ಬರ್ತಾ ನಮಗೆ ನಮ್ಮ ರಾಜ್ಯ ಬಿಟ್ಟು ಮತ್ತೊಂದು ರಾಜ್ಯಕ್ಕೆ ಹೋಗ್ಪ ಕನ್ನಡ ಮಾತಾಡ್ಲಿ ಇಲ್ಲ ಇಲ್ಲ ಉತ್ತರ ಇಂಡಿಯಾಕ್ಕೆ ಹೋಗಿ ನೀವು. ನಾನು ಸುಮಾರು ಒಂದು ತಿಂಗಳು ಪ್ರವಾಸ ಮಾಡಿದಂದ್ರೆ ಅಲ್ಲಿ ಹೋದಾಗ ಬರೀ ನಾ ಇಂಗ್ಲೀಷ್ ಮಾತಾಡಿ ಹಿಂದಿ ಮಾತಾಡ್ಬರ್ತೇನೆ. ನಾನು ಎರಡು ಭಾಷೆ ಬರ್ತದೆ, ಇಂಗ್ಲೀಷ್ ಬರ್ತದೆ, ಹಿಂದಿ ಭಾಷೆ ಚೆನ್ನಾಗಿ ಬರ್ತದೆ. ಹೀಗಾಗಿ ಹೊರರಾಜ್ಯಕ್ಕೆ ಪರದೇಶಕ್ಕೆ ಹೋದಾಗ ಭಾಷೆ ಅಂತ ಬೇಕೇ ಬೇಕು ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲೀಷ್ ಪ್ರಾರಂಭ ಮಾಡಿದ್ ನಮ್ಗಂತೂ ಅತೀವ ಸಂತೋಷ, ಬಹಳ ಸಂತೋಷ. ಅದಕ್ಕಂತ ದೃಷ್ಟಿಯಿಂದ ಇಂಗ್ಲೀಷ್ ಭಾಷೆ ಪ್ರಾರಂಭ ಮಾಡಿ ಚಲೋ ಆಯ್ತು. ಈ ಸಂಸ್ಥೆ ತ್ರಿಲಿಂಗೇಶ್ವರ ವಿದ್ಯಾಸಂಸ್ಥೆ ಬಹಳ ದಿವಸ ಬಂದಿದ್ದಿಲ್ಲ. ಯಾಕಂದ್ರೆ ಮೂರು ಲಿಂಗ ಇಲ್ಲ, ಒಂದೇ ಲಿಂಗಲೇ ಇಲ್ಲ. ಮೂರು ಲಿಂಗ ಯಾವ ಹೊರಗಿನ ಮಲ್ಯವು ಯಾವ ಸ್ತ್ರೀಲಿಂಗ ಪುಲ್ಲಿಂಗ ನಪುಂಸಕಲಿಂಗ ಅವ ಅಲ್ಲ. ಆ ಲಿಂಗ ಅಲ್ಲ ಹೇಳುದು, ಪುಲ್ಲಿಂಗ ಸ್ತ್ರೀಲಿಂಗ ನಪುಂಸಕ ಅವ ಅಲ್ಲ. ಸ್ತ್ರೀಲಿಂಗ ಅಂದ್ರೆ ಯಾವ? ಆಚಾರ್ಯಲಿಂಗ, ಹಾ ಇಷ್ಟಲಿಂಗ, ಪ್ರಾಣಿಲಿಂಗ, ಭಾವಲಿಂಗ, ಇವು ತ್ರಿಲಿಂಗ. ಇಷ್ಟಲಿಂಗ, ಪ್ರಾಣಿಲಿಂಗ, ಭಾವಲಿಂಗ, ಇವು ತ್ರಿಲಿಂಗ. ಆ ತ್ರಿಲಿಂಗೇಶ್ವರನ ಹೆಸರಿಟ್ಕೊಂಡು ಮಾಡ್ತಿದ್ರಿ. ಲಿಂಗದ ಪ್ರಕಾಶ, ಲಿಂಗ ಜ್ಞಾನ, ಲಿಂಗ ಜ್ಞಾನ ಸಾಧನ ಲಿಂಗ. ಅದಕ್ಕೆ ಅದ ದೃಷ್ಟಿಯಿಂದ ಆ ತ್ರಿಲಿಂಗೇಶ್ವರನ ಹೆಸರಿಟ್ಕೊಂಡು ಈ ಸಂಸ್ಥೆ ಪ್ರಾರಂಭ ಮಾಡಿದ್ರಿ. ಬಹಳ ಸಂತೋಷ, ಬಹಳ ಸಂತೋಷ ಸಮಾರಂಭ. ಇವತ್ತು ಇಂಗ್ಲೀಷ್ ಪ್ರಾರಂಭ ಮಾಡಿದ್ರಿ. ಇಂಗ್ಲೀಷ್ ಟೀಚರ್ ಮಾಡೋರು ಯಾರು? ಇಂಗ್ಲೀಷ್ ಟೀಚ್ ಮಾಡೋರು ಯಾರು? ಕಮಾನ್ here.
P A P S
P H D.
P A.
P. How many years you are teaching in English language?
Ten, ten years.
Ten years. Hmm. Where you pass? Yeah.
From Nagaland.
What is your native place?
Huh?
What is your native?
Nagaland.
Nagaland. Oh, I think your face cut is like that. Huh? Uh, how many years you have came here?
Mm, already here, I came here already in Karnataka five, five years, in other state five years, about to be ten years.
How many years from here came here?
Ten years.
Ten years. Mm.
Outside Nagaland, staying ten years.
Good, good, good. You must teach good language, sweet language, good and sweet language. English. Huh? You must learn, you must teach in a good way. Huh? All right, God bless you. All right. Huh? All right. ಸಾಕ ಮಾತಾಡಿ. ನಾವು ಓದ್ ಬರೀ ಇಂಗ್ಲೀಷ್ ಓದಿನ ಅಲ್ಲ. ನಾ ಬೇಕಂದ್ರೆ ನಾನು ಬರೀ ಇಂಗ್ಲೀಷ್ ಬೇಕಾದ್ರೆ ಮಾತಾಡ್ತೀನಿ ಅಲ್ಲ. ನಾನು ಓದಿದ್ದು ಇಂಗ್ಲೀಷ್ ಓದಿ, ನಾವು ಓದಿದ್ದೆ ಬೆಂಗಳೂರು. ಅದಕ್ಕೆ ಅದು ದೃಷ್ಟಿ ಭಾಳ ಸಂತೋಷ, ಭಾಳ ಸಂತೋಷ. ಏನವ ಏ ಹುಡ್ರ, ಚೆನ್ನಾಗಿ ಕಲೀರಿ. ನೀವು ಹೆಣ್ಣು ಹುಡ್ರು, ನೀವ ಪಾಸ್ ಆಗೋದು, ನೀವ ಎಷ್ಟು ಪರಿಸ್ಥಿತಿ ತೆಗೆಯೋರು. ಚೆನ್ನಾಗಿ ಓದಿ, ಚೆನ್ನಾಗಿ ಮಾಡ್ರಿ. ಹಾ ಮತ್ತು.